ಖುರೇಶಿ ಸಮುದಾಯದ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಆಡಳಿತ ಸೌಧ ಕಚೇರಿಗೆ ತೆರಳಿ ಖುರೇಶಿ ಸಮುದಾಯದ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ನೀಡಿದರು. ಕರ್ನಾಟಕದ ಖುರೇಶಿ ಸಮುದಾಯದ ಸಾಂಪ್ರದಾಯಿಕ ಜೀವನೋಪಾಯದ ಮೇಲೆ ಪರಿಣಾಮ ಹೆಚ್ಚುತ್ತಿರುವ ಅನ್ಯಾಯ ಮತ್ತು ಆಡಳಿತಾತ್ಮಕ ಅಡೆತಡೆಗಳನ್ನು ಪರಿಹರಿಸಲು ಉನ್ನತ ಮಟ್ಟದ ಸಮನ್ವಯ ಸಭೆ ಆಗ್ರಹಿಸಿದೆ. ಕರ್ನಾಟಕದ ಖುರೇಶಿ ಸಮುದಾಯವು ತಲೆಮಾರುಗಳಿಂದ ಭಾರತದ ಸಂವಿಧಾನ ಮತ್ತು ಕಾನೂನು ಚೌಕಟ್ಟಿನ ಅಡಿಯಲ್ಲಿ ಗುರುತಿಸಲ್ಪಟ್ಟ ಜಾನುವಾರು ವ್ಯಾಪಾರ, ಸಾಗಣೆ ಮತ್ತು ಕಾನೂನುಬದ್ಧ ವಧೆಯ ಕಾನೂನುಬದ್ಧ ಮತ್ತು ಸಾಂಪ್ರದಾಯಿಕ ವೃತ್ತಿಗಳಲ್ಲಿ ತೊಡಗಿಸಿಕೊಂಡಿದೆ. ಆದಾಗ್ಯೂ, ಇತ್ತೀಚಿನ ದಿನಗಳಲ್ಲಿ ಸಮುದಾಯವು ಹೆಚ್ಚುತ್ತಿರುವ ಕಿರುಕುಳ, ಅನ್ಯಾಯದ ಆಡಳಿತಾತ್ಮಕ ನಿರ್ಬಂಧಗಳು ಮತ್ತು ಕೋಮುಗುರುಗಳಿಗೆ ಒಳಗಾಗುತ್ತಿದೆ. ಇದರಿಂದಾಗಿ ಸಾಂಪ್ರದಾಯಿಕ ಮಾಂಸ ಮತ್ತು ಜಾನುವಾರು ಉದ್ಯಮವು ದುರ್ಬಲಗೊಂಡಿದೆ. ಇದರ ಪರಿಣಾಮವಾಗಿ ಸಮುದಾಯವು ಸಂಬಂಧಿತ ರೈತರು ಮತ್ತು ವ್ಯಾಪಾರಿಗಳೊಂದಿಗೆ ಪ್ರಜಾಪ್ರಭುತ್ವ ಪ್ರತಿಭಟನೆಯ ಒಂದು ರೂಪವಾಗಿ ಪ್ರಾಣಿ ವ್ಯಾಪಾರ ಮತ್ತು ಸಂಬಂಧಿತ ವ್ಯವಹಾರಗಳ ರಾಜ್ಯಾದ್ಯಂತ ಬಂದ್ ಚಳುವಳಿಯನ್ನು ಶಾಂತಿಯುತವಾಗಿ ಪ್ರಾರಂಭಿಸಿದೆ. ಇದರ ಭಾಗವಾಗಿ ನಮ್ಮ ನ್ಯಾಯಸಮ್ಮತ ನಮ್ಮ ಹಲವಾರು ಬೇಡಿಕೆಗಳನ್ನು ಆಲಿಸಲು ಮತ್ತು ಪರಿಹರಿಸಲು ಸಂಬಂಧಿತ ಇಲಾಖೆಗಳು ಮತ್ತು ಪಾಲುದಾರರನ್ನ ಒಳಗೊಂಡ ಉನ್ನತ ಮಟ್ಟದ ಸಮನ್ವಯ ಸಭೆಯನ್ನು ಕರೆಯುವಂತೆ ನಾವು ನಿಮ್ಮನ್ನು ಹೃತ್ಪೂರ್ವಕವಾಗಿ ಒತ್ತಾಯಿಸುತ್ತೇವೆ ಎಂದು ಮನವಿ ನೀಡಿದರು. ಈ ಸಂದರ್ಭದಲ್ಲಿ ದಾದಾಪೀರ್ ಬೇಪಾರಿ, ಖಾಜಾ ಬೇಪಾರಿ, ಅಖ್ತರ್ ಬೇಪಾರಿ, ರಿಯಾಜಿ ಖಾಜಿ, ಶಾದಾಬ್ ಖಾಜಿ, ರಾಜು ಮಾದರ್, ಮೆಹಬೂಬ್ ಬೇಪಾರಿ, ಇರ್ಫಾನ್ ಬೇಪಾರಿ, ಖುರೇಶಿ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ನಾವು ಮನವಿ ಕೊಡೋದು ಕಾರಣ ಏನಂದ್ರೆ ರೀ, ಇವಾಗ ನಮ್ಮ ರಾಮದುರ್ಗ ತಾಲೂಕದಾಗ ಪುಂಡ ಪುಡಾರಿ ಹಲ್ಲೆ ಮಾಡುವವರು ಹೆಚ್ಚಾಗ್ಯಾರ. ಲಾಸ್ಟ್ ಟೈಮ್ ಸುರೇಬಾನ್ದಾಗ ಆತಿ, ಮತ್ತು ಎಲ್ಲ ಕಡೆನೂ ನಮ್ಮ ತಾಲೂಕು ಹಳ್ಳ್ಯಾಗ ಇವರು ವಿಷದ ಬೀಜ ಬಿತ್ತಾಕತ್ತಾರ. ಇದನ್ನು ಕಾನೂನ್ದಾರ್ ನಮಗೆ ಹಿಡಿದು ಕ್ಯಾಶಿ ಅವ್ರು ಕೇಳಿ, ಅವ್ರ ಗಮನಕ್ಕೆ ಬಂದ ಮೇಲೆ ನಮಗೆ ಕರೆದು ಕೇಳಿ ನಾವು ಅದಕ್ಕೆ ಅವ್ರು ಹೇಳ್ದಂಗೆ ನಾವು ಮಾಡ್ತೀವಿ. ಅದನ್ನು ಬಿಟ್ಟು ಇವರು ಆ ಸಂಘಟನೆದಾರ ಈ ಸಂಘಟನೆದಾರ ಹಿಡಿದು ಕ್ಯಾಶಿ ಹೊಡೆಯೋದು, ಬಡಿಯೋದು, ರೋಲ್ ಕಾಲ್ ಮಾಡೋದು, ಆಮೇಲೆ ರೊಕ್ಕ ಇಸ್ಕೊಳ್ಳೋದು, ಈ ಥರ ನಮ್ಮ ಮೇಲೆ ತೊಂದ್ರೆ ಮಾಡೋದು ಸಂಬಂಧ ನಾವು ಇವತ್ತು ತಹಸೀಲ್ದಾರ್ ಸಾಹೇಬ್ರಿಗೆ ಬಂದರೆ ಮನವಿ ಕೊಟ್ಟಿದ್ದೈತ್ರಿ. ನಮ್ಮ ಬೇಪಾರಿ ಸೌಂದತ್ತಿ ಹಾಗೂ ರಾಮದುರ್ಗ ಜಮಾತ್, ಆಮೇಲೆ ನಮ್ಮ ರೈತ ಬಾಂಧವರು ಎಲ್ಲರೂ ಕೂಡಿಸ್ಕ್ಯಾಶೆ ನಾವು ಮನವಿ ಕೊಟ್ಟಿವ್ರಿ. ಇನ್ನು ಮೇಲೆ ಮುಂದೆ ಈ ಥರ ಆಗಲ್ದಂಗೆ ನಮ್ಮ ಸರ್ಕಾರ ನಮ್ಗೆ ನೋಡ್ಕೋತೆ ಅನ್ನೋದಂತೂ ಭರವಸೆ ಐತ್ರಿ.